ಎಲ್ಲ ಆತ್ಮೀಯ ಕನ್ನಡದ ಮನಸ್ಸುಗಳಿಗೆ ಅನಂತ ಶರಣುಗಳನ್ನು ಸಲ್ಲಿಸುತ್ತಾ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಇದೇ ಮೊದಲ ಬಾರಿಗೆ ಹಮ್ಮಿಕೊಂಡಿರ್ತಕ್ಕಂಥ ಇದೇ ತಿಂಗಳು 28ನೇ ತಾರೀಕಿನಂದು ಕಲಬುರಗಿ ನಗರದ ಕನ್ನಡ ಭವನದ ಪ್ರಾಂಗಣದೊಳಗೆ ಒಂದು ದಿನದ ಪ್ರಥಮ ತತ್ವಪದ ಸಾಹಿತ್ಯ ಸಮ್ಮೇಳನವನ್ನು ನಮ್ಮ ಕಡಕೋಳ ಶ್ರೀಮಠದ ಒಡೆಯರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಅವರ ಸರ್ವಾಧ್ಯಕ್ಷತೆಯಲ್ಲಿ ಬಹಳ ವಿಶೇಷವಾದ ಸಮ್ಮೇಳನನ ವಿವಿಧತೆಯಲ್ಲಿ ಬಹಳ ವಿಶೇಷವಾದ ವಿಶೇಷತೆಗಳನ್ನು ಒಳಗೊಂಡಿರ್ತಕ್ಕಂಥ ಸಮ್ಮೇಳನವನ್ನು ಈ ನಡೆಸಬೇಕೆನ್ನುವ ಹಲವಾರು ಸಿದ್ಧತೆಗಳನ್ನು ಈಗಾಗಲೇ ಮಾಡಿಕೊಂಡಿದ್ದೀವಿ. ಬಹಳ ವಿಶೇಷವಾಗಿರ್ತಕ್ಕಂಥ ಮತ್ತು ಇದೇ ಮೊದಲ ಬಾರಿಗೆ ಹಮ್ಮಿಕೊಂಡಿರ್ತಕ್ಕಂಥ ತತ್ವಪದ ಸಾಹಿತ್ಯ ಸಮ್ಮೇಳನ ಪರಿಷತ್ತಿನ ಅಡಿಯಲ್ಲಿ ನಡಿಬೇಕಾಗಿರ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ ಅನ್ನುವ ಕಾರಣಕ್ಕಾಗಿ ಈ ಸಮ್ಮೇಳನವನ್ನು ಆಯೋಜನೆ ಮಾಡಿದ್ದೀವಿ. ಯಾಕಂತಂದ್ರೆ ತಮ್ಮ ಅನುಭವದ ದಾರಿಯನ್ನ ಈ ನಾಡಿನ ಉದ್ಧಾರಕ್ಕಾಗಿ ಅನೇಕ ತತ್ವಪದಕಾರರು ತಮ್ಮ ಇಡೀ ಜೀವನವನ್ನ, ತಮ್ಮ ಇಡೀ ಬದುಕನ್ನ ಮೀಸಲಿಟ್ಟಿರ್ತಕ್ಕಂಥ ಅನೇಕ ತತ್ವಪದಕಾರನ ಇವತ್ತು ಜೇವರ್ಗಿ ತಾಲೂಕು ಮತ್ತು ಯಡ್ರಾಮಿ ತಾಲೂಕಿನಲ್ಲಿ ಅನೇಕ ತತ್ವಪದಕಾರನ ಕಾಣ್ತೀವಿ. ಇದೇ ರೀತಿಯೊಳಗೆ ಇಡೀ ಕಲ್ಯಾಣ ನಾಡಿನ ಎಲ್ಲ ತತ್ವಪದಕಾರನ್ನ ಇವತ್ತಿನ ಹೊಸ ಸಮಾಜಕ್ಕೆ, ಇವತ್ತಿನ ಹೊಸ ಪೀಳಿಗೆಗೆ ಪರಿಚಯಿಸಬೇಕೆನ್ನುವ ಬಹಳ ಪ್ರಾಮಾಣಿಕವಾದ ಪ್ರಯತ್ನದೊಂದಿಗೆ ಹಮ್ಮಿಕೊಂಡಿರ್ತಕ್ಕಂಥ ಸಮ್ಮೇಳನ ಇದು ತತ್ವಪದ ಸಾಹಿತ್ಯ ಸಮ್ಮೇಳನ. ಯಾಕಂತಂದ್ರೆ ತತ್ವಪದಗಳಂತಂದ್ರೆ ನಮ್ಮ ಜೀವನಕ್ಕೆ ಮಾರ್ಗದರ್ಶನ ಕೊಡ್ತವೆ, ತತ್ವಪದಗಳಂತಂದ್ರೆ ನಮ್ಮ ಬದುಕಿಗೆ ಹೊಸ ಸ್ಫೂರ್ತಿ ಕೊಡ್ತವೆ, ತತ್ವಪದಗಳಂತಂದ್ರೆ ನಮ್ಮ ಹೊಸ ಜೀವನ ನಡೆಸಲಿಕ್ಕೆ ಬಹಳ ವಿಶೇಷತೆಯನ್ನ, ಬಹಳ ಶಕ್ತಿಯನ್ನ ತುಂಬತಕ್ಕಂಥ, ಬಹಳ ಸತ್ವಭರಿತವಾಗಿರ್ತಕ್ಕಂಥ ಯಾವುದಾದ್ರೂ ಸಾಹಿತ್ಯ ಇದ್ರೆ ಅದು ತತ್ವಪದ ಸಾಹಿತ್ಯ ಅಂತಕ್ಕಂಥ ಮಾತನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇವತ್ತು ಅನೇಕ ಜನ, ಇವತ್ತು ಕಡಕೋಳ ಮಡಿವಾಳಪ್ಪರ ಆದಿಯಾಗಿ ಅನೇಕ ಜನ ತತ್ವಪದಕಾರರು ಇವತ್ತು ಇದೇ ನೆಲದೊಳಗೆ ಬದುಕಿ ಬಾಳಿ ಈ ನೆಲವನ್ನ ಪುಣ್ಯ ಭೂಮಿಯನ್ನಾಗಿ ಮಾಡಿ ಈ ಸಮಾಜವನ್ನು, ಹೊಸ ಸಮಾಜವನ್ನ ನಿರ್ಮಾಣ ಮಾಡಬೇಕೆನ್ನುವ ಒಂದು ಹೊಸ ಕಲ್ಪನೆಯನ್ನು ಇಟ್ಟುಕೊಂಡು ಅನೇಕ ತತ್ವಪದಗಳನ್ನ ರಚನೆ ಮಾಡಿರ್ತಕ್ಕಂಥ ಸಂದರ್ಭದೊಳಗೆ ಈ ನೆಲದ ಪರಂಪರೆಯನ್ನ, ಈ ನೆಲದ ಇತಿಹಾಸವನ್ನ ಮತ್ತಷ್ಟು ಶ್ರೀಮಂತಗೊಳಿಸುವ ನಿಟ್ಟಿನೊಳಗೆ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಈ ರೀತಿಯಾಗಿರ್ತಕ್ಕಂಥ ಒಂದು ಹೊಸ ಆಲೋಚನೆಯನ್ನ, ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಇಂಥ ವಿಶೇಷವಾದ ಕಾರ್ಯಕ್ರಮಕ್ಕೆ ಆ ಸಮ್ಮೇಳನದ ಸರ್ವಾಧ್ಯಕ್ಷತೆಯ ಸ್ಥಾನವನ್ನ ಅಲಂಕರಿಸಿ ಆ ಬಹಳ ವಿಶೇಷವಾದ ಸಮ್ಮೇಳನದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಹೊಸ ಪೀಳಿಗೆಗೆ ಅವರ ಮಾರ್ಗದರ್ಶನ ಬಹಳ ಅವಶ್ಯಕತೆ ಇದೆ, ತತ್ವಪದಕಾರರ ಪರಿಚಯ ಬಹಳ ಅವಶ್ಯಕತೆ ಇದೆ ಅನ್ನೋ ನಿಟ್ಟಿನೊಳಗೆ ಇವತ್ತು ಪೂಜ್ಯರ ಕೊಡುಗೆ ಕೂಡ ಬಹಳ ದೊಡ್ಡದಿದೆ. ಯಾಕಂತಂದ್ರೆ ಇವತ್ತು ವಿಶೇಷವಾಗಿ ಇವತ್ತು ಅನೇಕ ತತ್ವಪದಕಾರರಿಗೆ ಸಂಬಂಧಪಟ್ಟಂತೆ ಅನೇಕ ಪುಸ್ತಕಗಳನ್ನ ಶ್ರೀಮಠದಿಂದ ರಚನೆ ಮಾಡೋದ್ರ ಮೂಲಕ ಈ ತತ್ವಪದ ಸಾಹಿತ್ಯವನ್ನ ಮತ್ತು ತತ್ವಪದಕಾರನ ಪರಿಚಯಿಸುವ ನಿಟ್ಟಿನೊಳಗೆ ಬಹಳ ದೊಡ್ಡ ಕೊಡುಗೆಯನ್ನ ಈ ನಾಡಿಗೆ ಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರ ಕೊಡುಗೆಯನ್ನ ಸ್ಮರಿಸುವುದರ ಮೂಲಕನೇ ಈ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ರೆ ನಿಜವಾಗ್ಲೂ ಆ ಸಮ್ಮೇಳನಕ್ಕೆ ಇರ್ತಕ್ಕಂಥ ಘನತೆ ಇವತ್ತು ಮತ್ತಷ್ಟು ಹೆಚ್ಚಿಸಿಕೊಳ್ತದೆ ಅನ್ನುವ ಭಾವನೆ ಇಟ್ಟುಕೊಂಡು ಪೂಜ್ಯರನ್ನ ಸಮ್ಮೇಳನದ ಸರ್ವಾಧ್ಯಕ್ಷನಾಗಿ ನಮ್ಮ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರ ಸರ್ವರ ಮತದಿಂದ ಅವರನ್ನ ಆಯ್ಕೆ ಮಾಡಿದ್ದೀವಿ. ಇದೊಂದು ಸಮ್ಮೇಳನ ಐತಿಹಾಸಿಕ ಆಗಿರ್ತಕ್ಕಂಥ ಒಂದು ಅರ್ಥಪೂರ್ಣವಾದ ಸಮ್ಮೇಳನ, ಒಂದು ಅನುಭವ ಮಂಟಪದ ರೀತಿಯೊಳಗೆ ನಡೀತಕ್ಕಂಥ ಈ ಸಮ್ಮೇಳನ ಬಹಳ ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ಈ ಸಮ್ಮೇಳನವನ್ನು ನಡೀತಾ ಇದೆ. 28ನೇ ತಾರೀಕು ಕಲಬುರಗಿ ನಗರದೊಳಗೆ 30ರಿಂದ 40 ನಿಮಿಷದವರೆಗೆ ಸಾಂಸ್ಕೃತಿಕ ಮೆರವಣಿಗೆ, ಸಮ್ಮೇಳನಾಧ್ಯಕ್ಷರ ಸಾಂಸ್ಕೃತಿಕ ಮೆರವಣಿಗೆ ಆಗ್ತದೆ. ಇವತ್ತು ಬೆಳಗ್ಗೆ 10:45ಕ್ಕೆ ಆರಂಭ ಆಗ್ತಕ್ಕಂಥ ಈ ಸಮ್ಮೇಳನ ಸಂಜೆ 6:45ರವರೆಗೂ ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥ ವೈವಿಧ್ಯಮಯವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಡೀತವೆ. ಅನೇಕ ಅನುಭವಿಗಳು ತಮ್ಮದೇ ಆದ ವಿಚಾರಗಳನ್ನು ವ್ಯಕ್ತಪಡಿಸ್ತಾರೆ. ಅನೇಕ ಕಲಾವಿದರು ತತ್ವಪದಗಳ ಆಧಾರಿತವಾಗಿರ್ತಕ್ಕಂಥ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತಕ್ಕಂಥ ಹಿನ್ನೆಲೆಯೊಳಗೆ ಇದೊಂದು ಇಡೀ ದಿವಸ ಒಂದು ಸಾಂಸ್ಕೃತಿಕ ಹಬ್ಬದಂತೆ, ಒಂದು ಸಾಂಸ್ಕೃತಿಕ ಸಂಭ್ರಮದಂತೆ ಆ ಸಮ್ಮೇಳನ ಕಲಬುರಗಿ ಒಳಗೆ ನಡೀತಿರ್ತಕ್ಕಂಥ ಸಂದರ್ಭದೊಳಗೆ ಎಲ್ಲರೂ ಕೂಡ ಆ ಸಮ್ಮೇಳನದೊಳಗೆ ಪಾಲ್ಗೊಳ್ಳೋದ್ರ ಮೂಲಕ ಆ ಸಮ್ಮೇಳನವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಕಳಕಳಿಯಿಂದ ಮನವಿ ಮಾಡ್ಕೊತಾ, ಈ ಸಮ್ಮೇಳನದ ಸ್ವಾಗತ, ಯಾವುದೇ ಒಂದು ಸಮ್ಮೇಳನ ಯಶಸ್ವಿ ಆಗಬೇಕಾದ್ರೆ ಅದಕ್ಕೆ ಪೂರಕವಾಗಿ ಒಂದು ಸ್ವಾಗತ ಸಮಿತಿಯನ್ನು ರಚನೆ ಮಾಡ್ತೀವಿ. ಆ ಸ್ವಾಗತ ಸಮಿತಿಯ ಅಧ್ಯಕ್ಷನಾಗಿ ಇವತ್ತು ಹಿರಿಯ ಅನುಭವಿ ಶರಣರು, ಸಹಕಾರಿ ಧುರೀಣರಾಗಿರ್ತಕ್ಕಂಥ ಕಲ್ಯಾಣ್ ಕುಮಾರ್ ಸಂಘವಿ ಅಣ್ಣವರನ್ನ ಸ್ವಾಗತ ಸಮಿತಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ವಿ. ಅದೇ ತರನಾಗಿ ಇನ್ನೋರ್ವ ಸ್ವಾಗತ ಸಮಿತಿಯ ಕಾರ್ಯಾಧ್ಯಕ್ಷರನ್ನಾಗಿ ಇವತ್ತು ಯಡ್ರಮಿ ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ಆತ್ಮೀಯ ಸಹೋದರರು ಮತ್ತು ಯಾವತ್ತೂ ಸಮಾಜ ಪರ, ಜೀವಪರ, ಜನಪರವಾಗಿರ್ತಕ್ಕಂಥ ಕಾಳಜಿ ಹೊಂದಿರತಕ್ಕಂಥ ನಮ್ಮ ಬಲವಂತರಾಯಗೌಡ ಬಿರಾದರ್ ಅವರನ್ನು ಕೂಡ ಕಾರ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೀವಿ. ಇವತ್ತು ನಮ್ಮ ಚನ್ನಮಲ್ಲ ಹಿರೇಮಠ ಅವರಿದ್ದಾರೆ, ನಮ್ಮ ಯಡ್ರಮಿ ತಾಲೂಕಿನ ಅಧ್ಯಕ್ಷರಾಗಿರುವ ನಾಗಪ್ಪ ಸಜ್ಜನ್ ಅವರಿದ್ದಾರೆ, ಜೇವರ್ಗಿ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ SK Biradar ಅವರಿದ್ದಾರೆ, ನಮ್ಮ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾಗಿರುವ ನಮ್ಮ ಶಿವರಾಜ್ ಅಂಡಿಗ ಅವರಿದ್ದಾರೆ, ಇನ್ನೋರ್ವ ಗೌರವ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಧರ್ಮಣ್ಣ ಧನ್ಯ ಅವರಿದ್ದಾರೆ, ನಮ್ಮ ಕಾಳಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸಂತೋಷ್ ಕುಡಾಳಿ ಸರ್ ಅವರಿದ್ದಾರೆ, ಕಾಶಿನಾಥ್ ಅಣ್ಣವರು. ಇವತ್ತು ಅನೇಕ ಜನರ ಸಮ್ಮುಖದೊಳಗೆ ಇವತ್ತು ಪೂಜ್ಯರನ್ನ ಅಧಿಕೃತವಾಗಿ ಆಮಂತ್ರಣ ಪತ್ರಿಕೆ ಕೊಡೋದ್ರ ಮೂಲಕ ಆ ಸಮ್ಮೇಳನದ ಸರ್ವಾಧಿಕ ಸ್ಥಾನವನ್ನು ವಹಿಸಿ ಆ ಸಮ್ಮೇಳನಕ್ಕೆ ಮತ್ತಷ್ಟು ಮೆರುಗು ತಂದುಕೊಡ್ಬೇಕು ಅಂತ ಹೇಳಿ ನಾನು ಕಳಕಳಿಯಿಂದ ಮನವಿ ಮಾಡ್ಕೊತಾ, ಸ್ವಾಗತ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಕಲ್ಯಾಣ್ ಕುಮಾರ್ ಸಂಘವಿ ಅಣ್ಣವರು, ಸ್ವಾಗತ ಸಮಿತಿಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಬಲವಂತರಾಯಗೌಡ ಬಿರಾದರ್ ಅವರು, ಹಿರಿಯರಾಗಿರ್ತಕ್ಕಂಥ ಚನ್ನಮಲ್ಲ ಹಿರೇಮಠ ಗುರುಗಳು ಒಟ್ಟುಗೂಡಿ ಅವ್ರನ್ನ ಆಹ್ವಾನ ಪತ್ರಿಕೆಯನ್ನು ನೀಡಿ ಆಹ್ವಾನಿಸಬೇಕು ಅಂತ ಹೇಳಿ ನಾನು ಕಳಕಳಿಯಿಂದ ಮನವಿ ಮಾಡ್ಕೊತಾ ಇದ್ದೀನಿ. ಗೌಡ್ರು ಒಮ್ಮೆ ಬರ್ರಿ,
ಸ್ವಲ್ಪ ಎಲ್ಲರೂ ಹಿಡ್ಕೊಂಡು ನಿಂದ್ರನ್ರಿ, ಎಲ್ಲರೂ ಒಂದೊಂದು ಪೂಜಾರಿ ಕೊಡ್ರಿ, ಕೊಟ್ರಿ.
ಎಲ್ಲ ಪೂಜ್ಯರು ಹೃದಯ ತುಂಬಿ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಕನ್ನಡ ಸಾಹಿತ್ಯ ಪರಿಷತ್ತು ಇದು ಇಡೀ ಕನ್ನಡಿಗರ ಒಂದು ಪ್ರಾತಿನಿಧಿಕ ಸಂಸ್ಥೆ ಆಗಿರ್ತಕ್ಕಂಥ ಹಿನ್ನೆಲೆಯೊಳಗೆ ಯಾವುದೇ ಸರ್ಕಾರದ ಅನುದಾನ ಇಲ್ಲದೇ ಒಂದು ವಿಶೇಷವಾಗಿ ಸಹೃದಯಗಳ ಸಹಕಾರದೊಂದಿಗೆ ಈ ಸಮ್ಮೇಳನವನ್ನು ನಡೆಸ್ತಾ ಇದ್ದೀವಿ. ಇಂಥ ಅನೇಕ ಸಮ್ಮೇಳನಗಳು ಕೂಡ ಅನೇಕರ ಸಹಕಾರದಿಂದಲೇ ಕೂಡ ನಾವು ಹಮ್ಮಿಕೊಂಡು ಬರ್ತಿರ್ತಕ್ಕಂಥ ಈ ಹಿನ್ನೆಲೆಯೊಳಗೆ ಈ ಸಮ್ಮೇಳನ ಕೂಡ ಇವತ್ತು ಪೂಜ್ಯರ ಮತ್ತು ಕಲ್ಯಾಣ ಕುಮಾರ್ ಸಂಘವಿ, ನಮ್ಮ ಬಲವಂತರ ಗೌಡರಿದ್ದಾರೆ, ಚನ್ನಮಲ್ಲ ಹಿರೇಮಠ, ಇಂಥ ಅನೇಕ ಹಿರಿಯರ ಸಹಕಾರದಿಂದಲೇ ನಡೀತಿರ್ತಕ್ಕಂಥ ಈ ಸಂದರ್ಭದೊಳಗೆ ಅದು ಇಡೀ ದಿವಸ ನಡೀತಕ್ಕಂಥ ಸಮ್ಮೇಳನದೊಳಗೆ ಅನೇಕ ಜನ ತತ್ವಪದಕಾರರ ಬಗ್ಗೆ ಅಭಿಮಾನವನ್ನು ಇಟ್ಟುಕೊಂಡಿರ್ತಕ್ಕಂಥ ಅನೇಕರು ಕೂಡ ಪಾಲ್ಗೊಳ್ತಿರ್ತಕ್ಕಂಥ ಹಿನ್ನೆಲೆಯೊಳಗೆ ಮತ್ತು ಅನೇಕ ಕವಿ ಮಿತ್ರರು ಮತ್ತು ಹಿರಿಯ ಸಾಹಿತಿಗಳು ಕೂಡ ಆ ಸಂದರ್ಭದಲ್ಲಿ ಪಾಲ್ಗೊಳ್ತಿರ್ತಕ್ಕಂಥ ಹಿನ್ನೆಲೆಯೊಳಗೆ ಪೂಜ್ಯರಿಗೆ ಒಂದು ಕಳಕಳಿ ಮನವಿ, ಪೂಜ್ಯರ ಶ್ರೀಮಠದಿಂದಲೇ ಪ್ರಸಾದ ವ್ಯವಸ್ಥೆ ಎಲ್ರಿಗೂ ಆಗ್ಬೇಕಂತಕ್ಕಂಥ ಒಂದು ಕಳಕಳಿ ಮನವಿಯನ್ನ ಈ ಸಂದರ್ಭದಲ್ಲಿ ಬಹಳ ಭಕ್ತಿಪೂರ್ವಕವಾಗಿ ನಾನು ವಿನಂತಿಸ್ಕೊಳ್ತಾ, ಮತ್ತು ವಿಶೇಷವಾಗಿ ಇವತ್ತು ಇಡೀ ಕಲಬುರಗಿ ಜಿಲ್ಲೆ ಜನತೆಯ ನಿರೀಕ್ಷೆ ಮಾಡ್ತಿರ್ತಕ್ಕಂಥ ಹಿನ್ನೆಲೆಯೊಳಗೆ ತಮ್ಮ ಮಾತುಗಳು ಬಹಳ ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಇದು ಹೊಸತನ ಕೂಡಿರ್ತಕ್ಕಂಥ ಸಮ್ಮೇಳನ ಇವತ್ತು ಕಲಬುರಗಿ ನಗರದ ಕೇಂದ್ರೀಕೃತ ಹೊಂದಿರತಕ್ಕಂಥ ಪ್ರದೇಶದೊಳಗೆ ನಡೀತಿರ್ತಕ್ಕಂಥ ಸಂದರ್ಭದೊಳಗೆ ನಿಮ್ಮ ಮಾತುಗಳ ಕಡೆ ಅನೇಕರ ಕಣ್ಣುಗಳು ಇರುವ ಕಾರಣಕ್ಕಾಗಿ ನಿಮ್ಮ ಭಾಷಣ ಕೂಡ ಸ್ಫೂರ್ತಿದಾಯಕವಾಗಿರಲಿ. ಈ ಸಮಾಜಕ್ಕೆ ಮಾರ್ಗದರ್ಶನ ಕೊಡೋ ನಿಟ್ಟಿನೊಳಗೆ ತತ್ವಪದಕಾರ ಒಂದು ಏನು ಛಲ ಹೊಂದಿರತಕ್ಕಂಥ ಏನು ವ್ಯಕ್ತಿತ್ವ ಐತಲ್ಲ, ಆ ವ್ಯಕ್ತಿತ್ವವನ್ನು ಈ ಸಮಾಜಕ್ಕೆ ತೋರಿಸುವ ನಿಟ್ಟಿನೊಳಗೆ ನಿಮ್ಮ ನೇರವಾದ ನಡೆ ನುಡಿಗಳ ಮೂಲಕ ಅದನ್ನು ಈ ಸಮಾಜಕ್ಕೆ ಮಾರ್ಗದರ್ಶನ ಕೊಡಲಿ ಅಂತಕ್ಕಂಥ ಬಹಳ ಆಶಾಭಾವನೆ ವ್ಯಕ್ತಪಡಿಸ್ತಾ ತಮ್ಮ ಸಮ್ಮೇಳನದ ಭಾಷಣದ ಪ್ರತಿ ಕೂಡ ಆ ಎಲ್ಲ ಭಕ್ತರಿಗೆ ಮುಟ್ಟುವ ನಿಟ್ಟಿನೊಳಗೂ ಕೂಡ ತಾವೆಲ್ಲ ಸಹಕರಿಸಬೇಕು ಅಂತೇಳಿ ವಿನಂತಿಸ್ಕೊಳ್ತಾ ಪೂಜ್ಯರು ಒಂದೆರಡು ಭಕ್ತಿಪೂರ್ವಕವಾದ ನುಡಿಗಳನ್ನ ನಮಗೆ ನೀಡಬೇಕು ಅಂತ ಹೇಳಿ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ.